ಇವತ್ತು ನಮ್ಮ ಮಾಗಡಿ ತಾಲೂಕರು ಒಂದು ಇಬ್ಬರು ಜನ ಈ ನಾಟಕದಲ್ಲಿ ಪಾತ್ರವಹಿಸ್ತಾರೆ. ದೇವನಹಳ್ಳಿಯರು ಮತ್ತು ರಾಮನಗರದವರು, ಚನ್ನಪಟ್ಟಣದವರು, ಬೆಂಗಳೂರಿನವರು, ಹೀಗೆ ಆಯಾಯ ಜಾಗದಲ್ಲಿ ಆಯ್ಕೆ ಮಾಡಿದಂಥ ಕಲಾವಿದರನ್ನ ನಾನು ಇವತ್ತು ಮಾಗಡಿ ಕೋಟೆಯಲ್ಲಿ ಆ ನಾಟಕಕ್ಕೆ ಪ್ರದರ್ಶನಕ್ಕೆ ತಂದಿಟ್ಟಿದ್ದೀನಿ. ಹಾಗಾಗಿ ಅದು ಅಭೂತಪೂರ್ವಕ ಆಗಬೇಕು. ಏನೇ ಒಂದು ಕಾರ್ಯಕ್ರಮ ಮಾಡಿದಾಗ ಅದು ಬಹಳ ಅಚ್ಚುಕಟ್ಟಾಗಬೇಕು ಅನ್ನೋದು ನನ್ನ ಭಾವನೆ. ಅದರ ಜೊತೆಯಲ್ಲಿ ಕೆಂಪೇಗೌಡರ ಹಬ್ಬ ಅಂದರೆ ಅದು ಮಾಗಡಿ ಹಬ್ಬ. ಮಾಗಡಿ ಹಬ್ಬ ಅಂದರೆ ಸಿಹಿ ಇರಬೇಕು, ಹೊಟ್ಟೆ ತುಂಬ ಊಟ ಇರಬೇಕು, ನೋಡೋಕ್ಕೆ ಒಂದು ಮನರಂಜನೆ ಇರಬೇಕು. ಆ ಮೂರನ್ನು ಬಹಳ ಅಚ್ಚುಕಟ್ಟಾಗಿ ನೆರವೇರಿಸ್ತಾ ಇದ್ದೀವಿ. ಹಾಗಾಗಿ ಆ ದಿನ 10:30 ಗಂಟೆಗೆ ನಾಟಕ ಪ್ರಾರಂಭವಾಗ್ತದೆ. ಅದು ಪ್ರಾರಂಭವಾಗುವಂಥ ಮುಂಚೆ ನಾವು ಒಂದು ಕೆಂಪೇಗೌಡ ಐಕ್ಯವಾದ ಸ್ಥಳದಿಂದ ಜ್ಯೋತಿ ತಂದಿರೋದು, ಮತ್ತು ಕೆಂಪೇಗೌಡರಿಗೆ ಮಾಲಾರ್ಪಣೆ ಮತ್ತು ಅಲ್ಲೂ ಒಂದು ಪೂಜೆಯನ್ನು ಸಲ್ಲಿಸುವಂಥದ್ದು, ಜ್ಯೋತಿಯನ್ನು ಬೆಂಗಳೂರಿಗೆ ಕಳಿಸೋದು, ಅಲ್ಲಿ ಎಲ್ಲಿ ಕೆಂಪೇಗೌಡರ ಪಂಚಲೋಹದ ಪುತ್ಥಳಿಯ ಮುಂಭಾಗದಲ್ಲಿ ಗೋವುಗಳನ್ನು ತರಿಸಿ ಅಲ್ಲಿ ಪೂಜೆಯನ್ನು ಮಾಡಿ ವಾದ್ಯದ ಜೊತೆಯಲ್ಲಿ ಯಾರ್ಯಾರು ಬರ್ತಾರೆ ಎಲ್ಲರ ಜೊತೆಯಲ್ಲಿ, ಇದರೇನು ಪಕ್ಷ ಇಲ್ಲ, ಭೇದ ಇಲ್ಲ, ಮತ್ತು ಇಂಥವ್ರು ಯಾರು ಎಲ್ರಿಗೂ ಅವಕಾಶ ಇದೆ. ಯಾರ್ಯಾರು ಬರ್ತಾರೋ ಎಲ್ಲರೂ ಆ ಗೋವುಗಳ ಜೊತೆಯಲ್ಲಿ ಹೊರ ಮೆರವಣಿಗೆ ಮುಖೇನ ನಾವು ಕೋಟೆ ಒಳಗಡೆಗೆ ಬರಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದೀವಿ. ಅದಾದ ನಂತರ ನಮ್ಮ ಕಲಾರಂಗಕ್ಕೆ ಹೋಗ್ತೀವಿ. ಒಂದು ಕಡೆ ಅನ್ನದಾಸೋಹ, ಒಂದು ಕಡೆ ಪೌರಾಣಿಕ ನಾಟಕ, ಕುರುಕ್ಷೇತ್ರ ಅಂತ ನಾಟಕ ಪ್ರಾರಂಭವಾಗ್ತದೆ. ಹಾಗಾಗಿ ಯಾರೇ ಬಂದರೂ 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಮಾಲಾರ್ಪಣೆ ಮತ್ತು ಅವ್ರಿಗೂ ಗೌರವಾರ್ಪಣೆ ಮಾಡೋದಕ್ಕೆ ನನಗೊಂದು ಅವಕಾಶ ಆಗ್ತದೆ. ನಾಟಕ ಪ್ರಾರಂಭವಾದಾಗ ಇದು ಒಂದು ಅಭೂತಪೂರ್ವಕವಾದ ನಾಟಕ ಆಗಬೇಕು ಅನ್ನೋ ನನ್ನ ಚಿಂತನೆ ಇದ್ದಾಗ ನಾನು ನಾಟಕದ ಒಳಗಡೆ ಅಲ್ಲಿ ಭಾಷಣ ಆಗಲಿ ಮತ್ತು ಅಲ್ಲಿ ನಮಗಳಿಗೆ ಹಾರ ಹಾಕೋದಾಗಲಿ ಎಲ್ಲವನ್ನ ನಿಷೇಧ ಮಾಡಿದ್ವಿ. ಪೂರ್ಣವಾಗಿ ಬಂದಂಥವ್ರು ಆ ಕಲೆಯನ್ನು ಸವಿಬೇಕು, ಅದು ನನ್ನ ಉದ್ದೇಶ. ಹಾಗಾಗಿ ಯಾರಾದರೂ ಗಣ್ಯರು, ಹಿರಿಯರು, ಪ್ರತಿಯೊಬ್ಬರು ಯಾರೇ ಬರಲಿ, 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಅವರೆಲ್ರಿಗೂ ಕೆಂಪೇಗೌಡರಿಗೆ ನಮನ ಮತ್ತು ಇವ್ರಿಗೂ ಸಹ ಒಂದು ಪುಷ್ಪಾರ್ಚನೆ ಮಾಡಿ ಮಾಲಾರ್ಪಣೆ ಮಾಡುವ ಮುಖೇನ ಅವ್ರಿಗೂ ನಾನು ಗೌರವ ಸಮರ್ಪಿಸ್ತೀನಿ. ನಾವೆಲ್ಲರೂ ಬರಲಿ ಅಂತೇಳಿ ನಮ್ಮ ಮಾಧ್ಯಮದ ಮುಖೇನ ನಿಮ್ಮೆಲ್ಲರ ಮುಂದೆ ನಾನು ಕೈ ಜೋಡಿಸಿ ಕೇಳ್ಕೊತೀನಿ. ಇದು ಎಲ್ಲರ ಹಬ್ಬ, ಮಾಗಡಿ ಹಬ್ಬ, ಇದು ಒಬ್ಬರ ಪಕ್ಷದ ಹಬ್ಬ ಅಲ್ಲ.
ವಿಶೇಷ ಆಹ್ವಾನಿತರಾಗಿ ಯಾರು ಬರ್ತಾರೆ?
ವಿಶೇಷ ಆಹ್ವಾನಕ್ಕೂ ನಾನು ಯಾರನ್ನೂ ಕರೆದಿಲ್ಲ. ಶಾಸಕರೊಬ್ಬರು ಬರ್ತಾರೆ, ಹೇಳಿರೋದೇ ಶಾಸಕರೊಬ್ಬರಿಗೆ. ಯಾತಕ್ಕೆ ಅಂದರೆ ನಾವು 11 ಗಂಟೆ ಬಂದಾಗ ಒಬ್ರು 12ಕ್ಕೆ, 1ಕ್ಕೆ, 3ಕ್ಕೆ, 4-5 ಜನ ಏನಾದ್ರು VIPಗಳು ಬಂದರೆ ನಾಟಕ ನಿಂತೋಗುತ್ತೆ. ಅದರಿಂದ ಅದು ಆಗಬಾರ್ದು. ಆಮೇಲೆ ನಾವು ಹೇಳಿ ಕರೆಸಿ ನಾವು ಗೌರವಿಸಲು ಆಗಲಿಲ್ಲ ಅಂದಾಗ ಅದು ಅವ್ರ ಮನಸ್ಸಿಗೂ ನೋವು ಆಗಬಾರ್ದು ಅಂತೇಳಿ ನಾನು ಯಾರಿಗೂ ಆಹ್ವಾನವನ್ನು ಕೊಟ್ಟಿಲ್ಲ. ಯಾರೇ ಬಂದರೂ 9 ಗಂಟೆಗೆ ಕೆಂಪೇಗೌಡರ ಶಿಲೆ ಹತ್ರ ಬಂದರೆ ಎಲ್ರಿಗೂ ಆದ್ಯತೆ ಇದೆ.
ಸರ್, ಸರ್ಕಾರದಿಂದ ನಿಮಗೇನು ಜವಾಬ್ದಾರಿ ಕೊಟ್ಟಿಲ್ಲ ಸರ್ ಇಲ್ಲಿ?
ಸರ್ಕಾರದಿಂದ ನಾನು ಯಾವತ್ತೂ ಅದರ ಅಪೇಕ್ಷೆ ಪಟ್ಟು ಕೆಲಸ ಮಾಡಿಲ್ಲ.
ಅಲ್ಲ, ಜ್ಯೋತಿ ತೊಗೊಂಡು ಹೋಗಿ.
ಜ್ಯೋತಿ ತೊಗೊಂಡೋಗ ಒಂದಿನ ಒಂದೊಂದು ಸಾರಿ ಒಂದು ಅರ್ಧ ಕೊಡ್ತಾರೆ, ಒಂದು ಸಾರಿ ಕೊಟ್ಟೆ ಕೊಟ್ಟೆ ಅಂತ ಹೋಗ್ತಾರೆ, ಒಂದು ಸಾರಿ ತಲುಪಿಸ್ತಾರೆ. ಅದು ಯಾವುದು ನಿರ್ಣಯ ಇಲ್ಲ. ಇದೇನು ಅಂದರೆ ಸೆಂಟ್ರಲ್ ಏನೇನಾಗ್ತದೆ ಗೊತ್ತಿಲ್ಲ. ಅದರಿಂದ ನಾನು ಅದ್ರ ಮೇಲೆ ಡಿಪೆಂಡ್ ಆಗಿ ಕಾಸು ಬಂದರೆ ಮಾಡಬೇಕು ಅಂತಲ್ಲ. ಯಾಕಂದರೆ ಅವ್ರ ದುಡ್ಡು ನಮ್ಮ ಕೆಂಪೇಗೌಡರಿಗೆ ಒಂದು ಸಿಂಗಲ್ ಮಾಲೆಗೆ ಸರೋಗುತ್ತೆ. ಅದರಿಂದ ಯಾವ ನಿರೀಕ್ಷೆನೂ ನಾನು ಇಟ್ಕೊಳ್ತೀರಾ. ನಾನು ವಾಲಂಟಿಯರ್ ಆಗಿ ನನ್ನ ಸ್ನೇಹಿತರಿದ್ದಾರೆ, ನನ್ನ ಕೆಲಸ ಮಾಡೋಕ್ಕೆ, ನನ್ನ ಸ್ಫೂರ್ತಿ ತುಂಬಕ್ಕೆ. ಈ ಹಬ್ಬನ ಇನ್ನೂ ಈ ಸಾರಿ 2-3 ಜಿಲ್ಲೆಗೆ ಪೋಸ್ಟ್ ಹೊಡ್ಸಿದ್ದೀನಿ. ಈ ಹಬ್ಬನ ಮಾಗಡಿಗೆ ಸೀಮಿತ ಮಾಡಿಲ್ಲ. ಇವತ್ತು ದೇವನಹಳ್ಳಿ, ಈ ಕಡೆ ತುಮಕೂರು, ಈ ಕಡೆ ಹಾಸನದವರೆಗೂ ಮಾಡಿದ್ದೀವಿ, ಈ ಕಡೆ ಮೈಸೂರು, ಈ ಕಡೆ ರಾಮನಗರ, ಚನ್ನಪಟ್ಟಣ, ಕನಕಪುರ, ಬೆಂಗಳೂರು, ಹೀಗೆ ಸಾಕಷ್ಟು 10,000 ಪೋಸ್ಟನ್ನು ಈ ಸಾರಿ ನಾನು ಜನಕ್ಕೆ ಮಾಹಿತಿ ಕೊಟ್ಟಿದ್ದೀನಿ. ಆಮೇಲೆ ನನ್ನ ಯೂಟ್ಯೂಬ್ ಚಾನಲ್ಲೂ ಅದನ್ನು ಪ್ರದರ್ಶನ ಕೊಡ್ತೀನಿ. ಹಾಗಾಗಿ ಹೆಚ್ಚಿನ ಶಕ್ತಿ ಕೊಡಬೇಕಾಗಿರೋದು ನೀವು ಮಾಧ್ಯಮದವರು, ಮಾಗಡಿಯವರು, ಎಲ್ಲವನ್ನು ಗೊತ್ತಿರೋವಂಥವ್ರು. ನಮ್ಮ ಕಾರ್ಯಕ್ರಮ ತಮ್ಮೆಲ್ಲರಿಗೂ ಕಣ್ಮುಂದೆ ಇದೆ, ಅದನ್ನು ನೀವು ಬರೋದಕ್ಕೆ ಹೇಳಿ. ಇದು ಮಾಗಡಿಯ ಹಬ್ಬ, ಯಾರ ಹಬ್ಬನೂ ಅಲ್ಲ, ಮಾಗಡಿ ಹಬ್ಬ.
ಸರ್, ಕೆಂಪಾಪುರ ಅಭಿವೃದ್ಧಿಗೆ ಏನು ಹೇಳ್ತೀರಾ ಸರ್?
ಸರ್, ಸರ್ಕಾರದ ವತಿಯಿಂದ
ಸ್ಮಾರಕ ಅಭಿವೃದ್ಧಿಯಲ್ಲಿ ಬಂತು ಸರ್ ಅದು.
ಏನಾಗಿದೆ, ಸರ್ಕಾರಗಳು ಬದಲಾವಣೆ ಆಗ್ತವೆ, ಸರ್ಕಾರ ನಡೆಸೋರ ಸಮಸ್ಯೆಗಳೇ ಸಾಕಷ್ಟು ಗೊಂದಲದಲ್ಲಿ ಇರ್ತವೆ. ಕೆಂಪೇಗೌಡರ ಜಯಂತ್ಯೋತ್ಸವ ಬಂದಾಗ ಎಲ್ರಿಗೂ ನೆನಪಾಗ್ತದೆ, ಎಲ್ಲ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳ್ತಾರೆ, ನಮಗೂ ಹೇಳ್ತಾರೆ, ಆದರೆ ಕೆಲಸ ಅಲ್ಲೇ ಇರ್ತದೆ. ಹಾಗಾಗಿ ನೀವು ಮಾಧ್ಯಮದವರು ಅದನ್ನು ಪ್ರಶ್ನಿಸಿ ಅದನ್ನು ಮುಂದಿನ ಭಾಗಕ್ಕೆ ಚಲನೆ ಕೊಡೋಕ್ಕೆ ನೀವು ಕಾರಣಕರ್ತರಾಗಬೇಕು. ಮೊನ್ನೆ ವಿಧಾನಸಭೆಯಲ್ಲಿ ಸನ್ಮಾನ್ಯ DCM ಆದಂಥ ಶಿವಕುಮಾರ್ ಅವರು ಮಾತಾಡಿದ್ರು. ರಾಜಕೀಯದಿಂದ ಸ್ವಲ್ಪ ಅಡಚಣೆ ಆಗಿದೆ, ಈಗ ಎಲ್ಲವನ್ನು ಕೈಗೆತ್ಕೊಂಡು ಕೆಲಸವನ್ನು ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವೆಲ್ಲರೂ ಚಪ್ಪಾಳೆ ಹೊಡೆದು ಒಪ್ಕೊಂಡಿದ್ದೀವಿ. ಮುಂದೆ ಅವರು ಮಾಡುವಾಗ ನಾವು ವೀಕ್ಷಣೆ ಮಾಡಬೇಕು, ಇಲ್ಲ ಇನ್ನೂ ಒಂದು ಸಾರಿ ಸಾರ್ ಮುಂದೆ ಸಾಗಿ ಅಂತ ಹೇಳಿ ನಾವು ಮನವಿಯನ್ನು ಮಾಡ್ಕೋಬೋದು.
ಸರ್, ಹುತ್ರಿದುರ್ಗ ಅಲ್ಲಿನವರು ಶತಪ್ರಯತ್ನದಿಂದ ಸ್ವಲ್ಪ ಅಭಿವೃದ್ಧಿ ಆಯಿತು.
ಹೌದು.
36 ವರ್ಷ ಸರ್ ಮಾಗಡಿಗೆ ಬಂದು ಒಂದೇ ಒಂದು ಸ್ಮಾರಕ ಒಂದಡಿ ಅಭಿವೃದ್ಧಿ ಆಗಲಿ. ಕೋಟೆ ಒಂಚೂರು ಏನೋ ಮಾಡಿದ್ರು ಕೈ ಬಿಟ್ಟರು,
ಅಲ್ಲ, ಅದು ಬಿದ್ದೋಯ್ತು.
ಬಿದ್ದೋಯ್ತು. ನೀವು ಹೋರಾಟ ಮಾಡಿದ್ರಿ, ಗುರುಗಳು ಬಂದಿದ್ರು, ನಂಜೇಗೌಡ್ರಂಥವ್ರು, ಚಿದಾನಂದ ಅಂಥವರೆಲ್ಲ ದೊಡ್ಡ ದೊಡ್ಡವ್ರು ಬಂದು ಹೋರಾಟ ಮಾಡಿದ್ರು ಕೂಡ ನಿಮ್ಮ ಒತ್ತಡ ಏನು ಸರ್?
ಅದು ಬಿದ್ದೋಯ್ತು. ಅದಕ್ಕೋಸ್ಕರನೇ
ಹ್ಞೂ
ನನ್ನ ನೋವು, ನನ್ನ ನಲಿವು, ನನ್ನ ಸಾಧನೆ, ನಾನು ಮಾಡಿದಂಥ ಕಾರ್ಯಕ್ರಮಗಳು, ಈ ಮಾಗಡಿ ಮಣ್ಣಲ್ಲಿ ಏನೇನು ಅಭಿವೃದ್ಧಿ ಆಗಿಲ್ಲ, ಅದನ್ನು ಹೇಗೆ ಮಾಡಿಸ್ಬೇಕು ಅಂತ ನನ್ನ ಒಬ್ಬನ ಕೂಗಲ್ಲಿ ಅದಕ್ಕೆ ಜನಕ್ಕೆ ಕೇಳಿಸಲ್ಲ. ಅದಕ್ಕೋಸ್ಕರನೇ AKG YouTube ಚಾನಲನ್ನು ಮಾಡಿ ಕೆಂಪೇಗೌಡರ ಇತಿಹಾಸವನ್ನು, ಕೋಟೆ ಕೊತ್ತಲುಗಳನ್ನು, ದೇವಸ್ಥಾನಗಳನ್ನು, ಕಲ್ಯಾಣಿಗಳನ್ನು, ಗುಂಡುತೋಪುಗಳನ್ನು, ನಮ್ಮ ಕೆಂಪೇಗೌಡರು ಕೊಟ್ಟ ದಾನ ಧರ್ಮದ ಕೊಡುಗೆಗಳನ್ನು, ಅವರು ಕಟ್ಟಿದಂಥ ಕೋಟೆಯನ್ನು ಎಲ್ಲವನ್ನು ಈಗ ನಾನು ಇದನ್ನು ಒಂದು ವಿಡಿಯೋ ಮಾಡಿ ಅಲ್ಲಿ 3-4 ಕೋಟೆ ಅದನ್ನು ಬಿಡುಗಡೆ ಮಾಡಿದ್ದೀನಿ. ಅದು ಅಷ್ಟೇ, ಎಷ್ಟೋ ಜನ ಒಪ್ಕೊಂಡಿದ್ದಾರೆ, ಇಲ್ಲ ಭಾಳ ಚೆನ್ನಾಗಿ ಬಂದಿದೆ ಅಂತ ಒಪ್ಕೊಂಡಿದ್ದಾರೆ. ಯಾಕಂದರೆ ಹಣಕ್ಕೋಸ್ಕರ ನಾನು ಮಾಡಿಲ್ಲ, ಕೆಂಪೇಗೌಡರ ಒಂದು ಇತಿಹಾಸವನ್ನು ತಿಳಿಯುವಂಥ ಸಮಾಜಕ್ಕೆ ನನ್ನ ಕೆಲಸ.
ಇಲ್ಲ ಇಲ್ಲ.
ಹಾಗಾಗಿ ಇನ್ನೂ 3-4 ಕೋಟೆ ಇದೆ ಬೆಂಗಳೂರಿಗೆ.
ಈಗ ಸರ್ ಏನು ಇರಲಿ ಸರ್, ಇದು ಆ ಸೋಮೇಶ್ವರ ದೇವಸ್ಥಾನದ ಹಿಂದಗಡೆ ಗೋಪುರ ಇದು, ಒಂದೇ ಒಂದು ಗೋಪುರ, ಕೆಂಪೇಗೌಡ ಬಾಯಿ ಬಿಟ್ಕೊಂಡ್ಬಿಟ್ಟಿದೆ. ವೈಯಕ್ತಿಕವಾಗಿ ಅದು ದುರಸ್ತಿ ಮಾಡಿ.
ಹಾಗಾಗಿ ಇವಾಗ ಅದರ ಬಗ್ಗೆ ಮತ್ತೊಂದು ದಿನ ಮಾತಾಡೋಣ. ಈ ಸರ್ಕಾರದ ಗಮನವನ್ನು ಸೆಳೀಬೇಕು. ಬೇರೆ ಕ್ಷೇತ್ರದಲ್ಲಿ ಆಗಿರುವಂಥ ಕೋಟೆ ಕೊತ್ತಲುಗಳು ದೇವಸ್ಥಾನಗಳೇ ಆಗಿದೆ. ಕೆಂಪೇಗೌಡರ ನಾಡು ಕಟ್ಟಿದಂಥ ಪುಣ್ಯ ಸ್ಥಳದಲ್ಲಿ ಯಾವ ರೀತಿ ಇದೆ ಅದೆಲ್ಲವನ್ನು ಸಂಕ್ಷಿಪ್ತವಾಗಿ ಈ ವರ್ಷ ಜನರ ಪ್ರದರ್ಶನಕ್ಕೆ ಕೊಡ್ತೀವಿ.
ಸರಿ.
ಅದಾದ ನಂತರ ಕಾರ್ಯಕ್ರಮಗಳ ರೂಪುರೇಖೆಗಳ ಮತ್ತು ಯಾವ್ಯಾವ ಅಭಿವೃದ್ಧಿಯನ್ನು ಮಾಡಬೇಕು ಅದಕ್ಕೆ ನಾನು ಯಾವತ್ತೂ ಸದಾ ಸಿದ್ಧನಿದ್ದೇನೆ. ಇಲ್ಲಿನ ಜನರೂ ಸಹ ಬಂದು ಇಲ್ಲ ನಿಮ್ಮಿಂದ ನಾವು ಕೈ ಜೋಡಿಸ್ತೀವಿ, ಬನ್ನಿ ನಮ್ಮ ತಾಲೂಕೇನು ಆಗಬೇಕು ಅಂತೇಳಿ ಎಲ್ಲರ ಜವಾಬ್ದಾರಿಯೂ ಇದೆ. ಮಾಗಡಿ ತಾಲೂಕಿನ ರೈತರ, ಹಿತಚಿಂತಕರ, ರಾಜಕಾರಣಿಗಳ, ದುರ್ಡಿ ಎಲ್ಲರ ಅವಶ್ಯಕತೆ ಇದೆ. ಅವರು ಸಹ ಇದರ ಬಗ್ಗೆ ಚಿಂತನೆಯನ್ನು ಮಾಡಬೇಕು. ಯಾಕೆಂದರೆ ನೀವು ಬೇರೆ ರಾಜ್ಯಗಳನ್ನ, ಬೇರೆ ರಾಷ್ಟ್ರಗಳನ್ನು, ಬೇರೆ ದೇಶಗಳನ್ನ ಗಮನಿಸಿದಾಗ ಇದರಂಥ ಕರ್ನಾಟಕದಂಥ ಸುಭಿಕ್ಷಿತವಾದ ಜಾಗದಲ್ಲಿ ಈ ಒಂದು ರಾಮನಗರ ಜಿಲ್ಲೆ ಅದು ಒಂದು ಪುಣ್ಯಕ್ಷೇತ್ರ. ಆ ಪುಣ್ಯಕ್ಷೇತ್ರವನ್ನು ಕಾಣಲಿಕ್ಕೆ ನಾವು ದೇಶ ವಿದೇಶಗಳಿಗೆ ಹೋಗಿ ದೇವ್ರುಗಳಿಗೆ ಕೈ ಮುಗಿತೀವಿ. ಇವತ್ತು ನಮ್ಮಲ್ಲಿರುವಂಥ ದೇವಸ್ಥಾನಗಳು, ಗುರುಕುಲಗಳು, ಮತ್ತು ಬೆಟ್ಟಗುಡ್ಡಗಳು, ಪ್ರಕೃತಿ, ನೀರು ಎಲ್ಲವನ್ನು ನಾವು ಗಾಳಿ ಬೆಳಕನ್ನು ನೋಡಿದಾಗ ನಾವೆಲ್ಲರೂ ಭಾಗ್ಯವಂತರು. ಆದರೆ ಏನು ಎಲ್ಲ ಬಗ್ಗೆ ಸಿಕ್ಕಿದೆ ಅಂತ ಹೇಳಿ ಎಲ್ಲ ಬೆಡ್ಶೀಟ್ ಹೊತ್ಕೊಂಡು ಮಲಗ್ತಾವ್ರೆ ಹೊರತು ನಾವು ಎಲ್ಲಿದ್ದೀವಿ ಅಂತ ಯೋಚನೆ ಮಾಡುವಂಥ ಜನ ಕಡಿಮೆ ಆಗಿದ್ದಾರೆ. ಹಾಗಾಗಿ ಏನಾದ್ರು ಹೇಳಿದ್ರೆ ಕೃಷ್ಣಪ್ಪನವ್ರು ಏನಪ್ಪ ನಮ್ಮ ಬಗ್ಗೆ ಮಾತ್ರ, ನಾನು ಯಾರ ಬಗ್ಗೆನೂ ಮಾತಾಡಲ್ಲ. ಎಚ್ಚೆತ್ಕೊಳ್ಳಿ, ಒಳ್ಳೆಯ ಕಾರ್ಯಕ್ರಮಕ್ಕೆ ಸಾಥ್ ಕೊಡಿ, ಅಂದರೆ ನಮಗೆ ಪ್ರೋತ್ಸಾಹನವನ್ನು ಕೊಡಿ. ಪಕ್ಷ ಬೇಡ, ನಾನು ಯಾವುದು ಪಕ್ಷದ ಪರವಾಗಿ ನಾನು ಯಾವತ್ತೂ ಮಾಡಲ್ಲ. ಸರಿಯಾಗಿದ್ದರೆ ಇವತ್ತು ಈ ಪಕ್ಷ ಬಿಡಲಾರ ನಾಳೆಗೆ ಇನ್ನೊಂದು ಪಕ್ಷ, ಇಲ್ಲ ಅಂದರೆ ಬೇಡವೇ ಬೇಡ, ನಂದು ನಮ್ಮ ತೀರ್ಮಾನ ಅದು. ನನಗೆ ಒಳ್ಳೆಯದಕ್ಕೆ ಆದ್ಯತೆ ಕೊಡಬೇಕು ಅಷ್ಟೇ. ನಾನು ಯಾವುದೇ ಪಕ್ಷದ ಪರವಾಗಿ ಇಲ್ಲದನ್ನ ಪ್ರೇರಣೆ ಮಾಡಿ ಮಾತಾಡುವಂಥ ನನ್ನ ಜೈಮಾನ ಅಲ್ಲ. ಯಾರೇ ತಪ್ಪು ಮಾಡಿದರೂ ಅದನ್ನು ಖಂಡಿಸ್ತೀನಿ, ಅದು ನನ್ನ ಸಿದ್ಧಾಂತ.
ಅದು ನಾನು ನನ್ನ ಸ್ವಾರ್ಥಕ್ಕೆ ಮಾಡುವಂಥದ್ದಲ್ಲ, ಅದು ಸಾರ್ವಜನಿಕವಾಗಿ ಈ ಮಣ್ಣಿಗೆ, ಈ ನಾಡಿಗೆ, ನಾವು ಹುಟ್ಟಿದ್ದಕ್ಕೆ ಏನಾದರೂ ಒಂದು ಕಿಂಚಷ್ಟು ಒಂದು ಹಳ್ಳಿ ಸೇವೆಗೆ ಸಾಗಬೇಕು ಅನ್ನೋದು ಒಂದೇ ಒಂದು ನನ್ನ ಮನದ ಅಭಿಲಾಷೆ. ಹಾಗಾಗಿ ನಾವು ಆ ಪ್ರಯತ್ನವನ್ನು ಮಾಡೋಣ. ಶಾಸಕರು ಇದ್ದಾರೆ, ಇವಾಗ ಈ ಕಾರ್ಯಕ್ರಮಕ್ಕೆ ಬರ್ತಾರೆ. ಬಂದ ನಂತರ ಒಂದಿನ ಚರ್ಚೆಯನ್ನು ಮಾಡಿ ಮುಂದೆ ಏನು ಮಾಡಬಹುದು, ಏನು ಮಾಡೋದಕ್ಕೆ ಆಗೋದಿಲ್ಲ, ಅಥವಾ ನಮ್ಮ ಕೈಲಾದಷ್ಟು ಕೆಲಸಗಳಿಗೆ ಎಲ್ಲೆಲ್ಲಿ ಒತ್ತನ್ನು ಕೊಡ್ಬೋದು ಅಂತೇಳಿ ಒಂದು ಚರ್ಚೆಯನ್ನು ಮಾಡ್ತೀವಿ. ಅದನ್ನಾದ ನಂತರ ಅಭಿವೃದ್ಧಿ ಯಾವ ರೀತಿ ಸಾಗ್ತದೆ ಅದರ ಮೇಲೆ ನಾವು ಚಿಂತನೆಯನ್ನು ಮಾಡೋಣ. ಇಲ್ಲಿ ನನ್ನ ಒಟ್ಟಾಭಿ ಅಭಿಪ್ರಾಯ, ಮಾಗಡಿ ತಾಲೂಕು ಅಭಿವೃದ್ಧಿ ಆಗಬೇಕು. ನಮ್ಗೆ ಯಾವುದು ಪಕ್ಷ ಬೇಡ. ನಾನು ಕೆಂಪೇಗೌಡರ ಸಿದ್ಧಾಂತ ಅಂದರೆ ಎಲ್ಲರೂ ತಬ್ಬಿ ಬದುಕಬೇಕು ಅನ್ನೋಂಥ ಮನಸ್ಥಿತಿ ಇರೋನು. ಇಲ್ಲಿ ಯಾವುದೋ ಒಂದು ಪಕ್ಷ ನಂಬ್ಕೊಂಡು ಬದುಕಬೇಕು, ಇಲ್ಲ ಯಾರೋ ಕೊಟ್ಟಿದ್ದು ಇಸ್ಕೊಂಡೇ ಬದುಕಬೇಕು ಅನ್ನೋದಲ್ಲ. ನಮ್ಮ ದುಡಿಮೆ ಇದೆ, ನಮ್ಮ ಚಿಂತನೆ ಇದೆ. ನಾವು ಕೆಂಪೇಗೌಡರ ಗೊತ್ತಿಲ್ಲದ ಕಾಲದಲ್ಲಿ ಕೆಂಪೇಗೌಡರನ್ನ ಶಿಲೆ ವಿನ್ಯಾಸ ಮಾಡ್ದೋ, ಅದಾದಮೇಲೆ ಅವರ ಕೆಂಪೇಗೌಡರ ಆದರ್ಶಗಳನ್ನ ಪಾಲನೆ ಮಾಡಿಕೊಂಡು, ಅವ್ರ ಸಿದ್ಧಾಂತವನ್ನು ಮೈಗೂಡಿಸ್ಕೊಂಡು, ಅವ್ರು ಮಾಡಿದ್ದಂಥ ಸೇವೆಯಲ್ಲಿ ಒಂದಷ್ಟು ದಿನ ಸಾಗಬೇಕು ಅಂತ ನಿರ್ಣಯ ಮಾಡ್ದೋ. ಹಾಗಾಗಿ ನನ್ನ ದುಡಿಮೆಯಲ್ಲಿ 60% ಮಾಗಡಿ ಕ್ಷೇತ್ರಕ್ಕೆ ವ್ಯಯವಾಗಿ ಮಡಗಿದ್ದೆ. ನನ್ನ ಸುಖಕ್ಕೆ ಅಥವಾ ಯಾರೋ ಏನೋ ಒಂದು ಕುಡಿದು ತಿಂದು ಮಜಾ ಮಾಡೋಕ್ಕಲ್ಲ, ಅದು ನನ್ನ ಮಾಗಡಿ ಕ್ಷೇತ್ರದ ಜನತೆಗೆ ನನ್ನ ಕೈಲಾಗೋ ಸೇವೆಗೆ ಮುಡುಪಾಗಿದ್ದೀನಿ. ಅದು ಯಾವತ್ತೂ ಇರ್ತದೆ. ಕೆಂಪೇಗೌಡರು ಆದರ್ಶಗಳು ನಾನು ಪ್ರಪಂಚಕ್ಕೆ ತಿಳಿಸುವಂಥ ಕೆಲಸದಲ್ಲಿ ಮುಂಚೂಣಿಲಿದ್ದೀನಿ, ತಿಳಿಸೇ ತಿಳಿಸ್ತೀನಿ. ಯಾಕೆಂದರೆ ನಾನು ಯಾರನ್ನೂ ನಂಬಿಲ್ಲ. ನನ್ನದೇ ಆದಂಥ ಚಾನಲ್ ಮಾಡಿ, ನನ್ನದೇ ಆದಂಥ ಬದುಕು ಕಟ್ಕೊಂಡು, ನನ್ನದೇ ಆದಂಥ ಹಣ ಹಾಕ್ಕೊಂಡು, ನನ್ನದೇ ಆದಂಥ ಅಲ್ಲಿನ ವಾಸ್ತುಸ್ಥಿತಿನ ಅರಿತು ಕೆಲಸವನ್ನು ಮಾಡ್ತಾಯಿದ್ದೆ. ಹಾಗಾಗಿ ಮೊನ್ನೆ ಒಂದು ಕೆಂಪೇಗೌಡರ ಹಾಡನ್ನು ಮಾಡಿದೆ. ಅದು 40 ಲಕ್ಷದ ವ್ಯಯದಲ್ಲಿ ಮಾಡಿದೆ. ಯಾತಕ್ಕೆ ಅದನ್ನು ಮಾಡಿದೆ ಅಂದರೆ, ಸುಮ್ಮನೆ ಎಲ್ಲರೂ ಬಂದರು ಕೆಂಪೇಗೌಡ ಅಂತ ಕಣ ಜೈ ಅನ್ನೋದು, ಯಾರೋ ಒಯ್ಕ್ಬಿಟ್ಟು ಎಸ್ಬಿಟ್ಟಿದ್ದು ನಮ್ಮ ಕೆಂಪೇಗೌಡರು ಅನ್ನೋದು ಆ ಕಾಲ ಬೇಡ. ಸತ್ಯವಾಗಿ ಪ್ರಾಮಾಣಿಕವಾಗಿರ್ಬೇಕಾದ್ರೆ ಮನುಷ್ಯ ಮಾಡಿ ತೋರಿಸ್ಬೇಕು. ಆ ಮಾಡಿ ತೋರಿಸಿದಾಗ ಇನ್ನೊಬ್ಬ ಪ್ರೇರಣೆ ಆಗ್ತದೆ. ಏ ಏನೋ ಅವನು ಮಾಡ್ದವ್, ನಾನು ಯಾಕೆ ಮಾಡಬಾರ್ದು ಅಂತ ಬಂದಾಗ ಅದರ ಪುಷ್ಟಿ ಅದಕ್ಕೆ ಅದೇ ಎದ್ದೊಳ್ತದೆ. ಅದು ಯಾರು ತಳ್ಳುವಂಥ ಕೆಲಸ ಅಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಹಾಡು ಮಾಡಿದ್ದೀನಿ, ಎಲ್ಲರ ಮೆಚ್ಚುಗೆಯನ್ನು ಪಡೆದಿದೆ ನಾವು ಹಾಡು. ಹಾಗಾಗಿ ನನಗೂ ಸಂತೋಷ ತಂದಿದೆ. ಯಾಕೆಂದರೆ ನಾವು ಏನೋ ಕೆಟ್ಟದ್ದು ಮಾಡ್ತಾ ಇಲ್ಲ, ಅದೊಂದು ಏನೋ ಒಂದು ದಾಖಲೆ ಮಾಡಬೇಕು. ಕೆಂಪೇಗೌಡರು ಹಿಂಗಿದ್ರು, ಅವ್ರು ಏನೇನು ಕಟ್ಟಿದ್ರು ಮಾಡಿದ್ರು ಇಲ್ಲ, ಆ 7 ನಿಮಿಷದಲ್ಲಿ ಒಂದು ಚರಿತ್ರೆಯನ್ನು ಅದು ಕಣ್ಣು ಮುಂದೆ ಬರುವಂಥ ಒಂದು ರೀತಿಯಲ್ಲಿ ಅದು ಮಾಡಿದ್ದೀವಿ. ಹಾಗಾಗಿ ಹೆಮ್ಮೆ ಇದೆ.
Sir, TS Nagabharana ಅವ್ರು ಮಾಡ್ತಾ ಇದ್ದಾರಲ್ಲ
ನೀವೆಲ್ಲರೂ ಅವರು ಒಂದು ಮಾಡ್ತಾ ಇದ್ದಾರೆ, ಇನ್ನೊಬ್ಬರು ಯಾವುದೋ ಎರಡು ಕೆಂಪೇಗೌಡರು ಮಾಡಬೇಕು ಅಂತ ಹೊರಟಿದ್ದಾರೆ. ಒಂದು ಕೆಂಪೇಗೌಡರ ಪಾತ್ರದಲ್ಲಿ ಕೆಂಪೇಗೌಡರ ತಂದೆ ಪಾತ್ರ ಮಾಡಬೇಕು ಅನ್ನೋ ಒಂದು ಅಭಿಲಾಷೆ ಅವರು ಇಟ್ಕೊಂಡಿದ್ದಾರೆ. ಮೊನ್ನೆ ನಾಗಾಭರಣವರು ಮಾತಾಡಿದ್ರು, ಅದನ್ನು ಕುಂತಿ ಚರ್ಚೆ ಮಾಡೋಣ ಅಂತ ಹೇಳಿದೆ, ಅನೌನ್ಸ್ ಮಾಡಿದ್ದಾರೆ. ಅದು ಎಷ್ಟು ಮಟ್ಟಿಗೆ ಅದು ಪೂರ್ಣವಾಗಿದೆ ಗೊತ್ತಿಲ್ಲ, ಯಾಕೆಂದರೆ ಹಬ್ಬ ಬಂದಿದೆ, ಕೆಂಪೇಗೌಡರ ಹೆಸರು ಆಚೆ ಬಂದಿದೆ. ಆದರೆ ನಿರ್ಮಾಪಕರು ಯಾರು, ನಿರ್ದೇಶಕರು ಯಾರು, ಅದೆಲ್ಲ ಭಾಳ ಮುಖ್ಯ ಆಗ್ತದೆ. ಅವರೇ ಇಲ್ಲ ಅಂದರೆ ಅನೌನ್ಸ್ ಮಾಡಿ ಪ್ರಯೋಜನ ಇಲ್ಲ. ಅದರಿಂದ ಅಥವಾ ಇರ್ಬೋದು, ಅದನ್ನು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅದನ್ನು ತೀರ್ಮಾನ ಮಾಡಿ ಅದನ್ನು ಬಿಡುಗಡೆ ಮಾಡಿರ್ಬೋದು.
ಡಾಲಿ ಡಾಲಿ ಧನಂಜಯ ಅವರು ನಾಯಕರಾಗಿ.
ಇರಲಿ, ಅವ್ರು ಮಾಡಿರ್ಬೋದು, ಇಲ್ಲ ಅಂತ.
ಅಲ್ಲಿ ಒಟ್ಟಾರೆ ಸರ್, ಅವರು ಮೊನ್ನೆ ಚಿತ್ರ ಹಾಕಿರೋದು ನೋಡಿದರೆ ಕೆಂಪೇಗೌಡರನ್ನ ರೌಡಿಗಳಂತೆ ವರ್ಣನೆ ಮಾಡುವಂತಿದೆ.
ಹ್ಞೂ
ಧರ್ಮಪ್ರಭು ಈತರು ಸುಧಾರಿಸ್ಕೊಳ್ಬೇಕು ಮತ್ತು ಇತಿಹಾಸಕ್ಕೆ ಅಪಚಾರ ಆಗಬಾರ್ದು.
ಹ್ಞೂ ಹೀಗೆ ಆ ವಿಷಯವನ್ನು ನಾನು ಗಾಡಿಯಲ್ಲೇ ಹೇಳಿದೆ, ಆ ಪಾತ್ರಕ್ಕೆ ಅವರು ಸೂಟಬಲ್ ಪರ್ಸನ್ ಅಲ್ಲ.
ಇಲ್ಲ ಆದಾಗಲೂ ಕೂಡ ಅವ್ರು ಮಾಡಿದ್ದು, ಕೆಂಪೇಗೌಡರು ಯಾವಾಗಲೂ ಕೂಡ ಮುಂದೆ ಹೋರಾಟ ಮಾಡಿದ್ರು. ಇತಿಹಾಸ ದಾಖಲೆ, ನಾನು ಹೇಳೋದಲ್ಲ. ಆ ಚಿತ್ರದಲ್ಲಿ ನೋಡಿರೋ ಅವನು ಪಾಳೆಗಾರ ಅಂತ ಕೆಳಗೆ ಬೀಳ್ತಾನೆ, ಅವ್ನು ಚೂರಿಲ್ ತಿವಿತಾರೆ ಬೆನ್ನಿಗೆ. ಓದ್ಕೊಂಡವರಿಗೆ ತುಂಬ ಕಂಟಕ ಆಗುತ್ತೆ. ಚೂರಿ ತಿವಿದಾರಲ್ಲ, ನಿಲ್ಲಿಸಿ ಕತ್ತಿ ಕೊಟ್ಟು ಹೋರಾಟ ಮಾಡೋರು.
ಈಗ ತಮ್ಮೆಲ್ಲರಿಗೂ ಮಾತಾಡೋಕ್ಕೆ ಒಂದು ವೇದಿಕೆ ಇದೆ. ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಅದನ್ನು ನೇರವಾಗಿ ತಿಳಿಸುವಂಥ ಒಂದು ವೇದಿಕೆ ಇದೆ. ನಾವೆಲ್ಲರೂ ಸಹಕರಿಸಿ ನಿಮ್ಮ ಇತಿಹಾಸವನ್ನು ಸಾರ್ವಜನಿಕರಿಗೆ ತಿಳಿಸುವಂಥ ಪ್ರಯತ್ನ ಎಲ್ಲರೂ ಮಾಡಿ. ಇದರಲ್ಲಿ ನಂದೇನಿಲ್ಲ.
ಸರ್, ಈಗ ಸರ್, ಕೆಂಪೇಗೌಡ ಜಯಂತಿ 27ನೇ ತಾರೀಕು ಅನೌನ್ಸ್ ಆಯಿತು. ಮಾಗಡಿಲಿ ಮಾಡಬೇಕು ಅಂತ ಯಾಕೆ ಒತ್ತಡ ಯಾಕೆ ಹೋಗ್ತಾಯಿಲ್ಲ?
ಯಾರು
ಅಲ್ಲ, ನೀವೆಲ್ಲ ಸೇರಿ
ರಾಜ್ಯ ಮಟ್ಟದ
ಸರ್ಕಾರ
ರಾಜ್ಯ ಮಟ್ಟದ ಕಾರ್ಯಕ್ರಮ
ಕಾರ್ಯಕ್ರಮ ಮಾಗಡಿಲೇ
ಸರ್ಕಾರದಿಂದ
ಸರ್ಕಾರಿ ಕಾರ್ಯಕ್ರಮ ಮಾಗಡಿಲಿ
ಯಾಕಾಗಬಾರ್ದು? ರಾಜ್ಯ
ಮಾಗಡಿಗೆ ಮಾಡಬೇಕು.
ಕೆಂಪೇಗೌಡರ
ಮಟ್ಟದ್ದು
ಈಗ ಪ್ರತಿ ವರ್ಷನೂ ಬೆಂಗಳೂರು ಬ್ಯಾಂಕ್ವೆಟ್ ಹಾಲಲ್ಲೇ
ಜಯಂತಿ
ನೋಡಿ, ಒಂದು ಸರ್ಕಾರ ತೀರ್ಮಾನ ಮಾಡಿ ತಗೊಳ್ಳೋದೇ 8 ದಿನ 6 ದಿನದಲ್ಲಿ.
ಮಾಡ್ತಾರೆ.
ಅವರು ನಂಬ್ಕೊಂಡು ನಾವೇನು ಮಾಡ್ಬೋದು? ಅಕಸ್ಮಾತ್ ಮಾಡಲ್ಲ ಅಂದರು ಏನು ಮಾಡ್ತೀರಿ?
ಅಲ್ಲ, ಆದರೂ ನೀವು ಒತ್ತಾಯ ಮಾಡಬೇಕು.
ಈ ಒತ್ತಡ ಅಲ್ಲ, ಸಭೆ ಕರೆದಾಗ
ಅಲ್ಲ, ನಾ ಇವ್ರು ಹೇಳೋದು
ಈಗ ಒತ್ತಡ ಮಾಡೋದಕ್ಕೆ ಇನ್ನೂ ಅದ್ರ ಬಗ್ಗೆ ಚರ್ಚೆನೇ ಆಗಿಲ್ಲ ಅಂತಾರೆ.
ಇಲ್ಲ, ಮನವಿ
ಅಲ್ಲ, ಮೊನ್ನೆ ಸಭೆ ನಡೆದಾಗ ನೀವು ಮನವಿ
ಸಭೆಗೆ ಕೊಡಬೇಕು ಸರ್, ಮನವಿ
ಇದ್ದೋರಿ ಇದ್ರು ಅವ್ರಿಗೆ ಎಷ್ಟು ದಿನ ಆಯ್ತು ರೀ? ಒಂದು ವಾರ ಇದೆ.
ಒಂದು ವಾರ.
ಅಲ್ಲ, ನಮ್ಮಗಳ ಅಭಿಪ್ರಾಯ ಏನಂದ್ರೆ ಕೆಂಪೇಗೌಡನ ಮಾಗಡಿ ಅಂತಾರಲ್ಲ, ರಾಜ್ಯ ಮಟ್ಟದ ಇಲ್ಲೇ ಆಗಲಿ.
ಮನವಿ ಕೊಡ್ಬೋದಲ್ಲ ಸರ್ ತಾವು ಮುಂಚಿತವಾಗಿ.
ಈ ಸಲ ಆಯ್ತು, ಮುಂದಕ್ಕಾದ್ರೂ ಇಲ್ಲ ಆಗಲಿ.
ಇಲ್ಲೇ ಆಗಲಿ,
ಇಲ್ಲ, ಆಗಲಿ ಅಂತ ಒಂದು
ಮುಂದಕ್ಕಾದ್ರೂ ಆಗಬೇಕು ಅನ್ನೋದು.
ಅದು ಒಂದು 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 ಹೇಳ್ತೀನಿ ಕೇಳಿ.
ಒಂದು ತಿಂಗಳು ಮುಂಚೆನೇ ಮನವಿ ಕೊಡ್ಬೋದು ಸರ್ ನೀವು.
ಇಲ್ಲಿ DCM Shivakumar ಅವರು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಇವರು DK Suresh ಅವರು ಸಂಸದರಾಗವ್ರೆ, ಅವರು
ಇಲ್ಲ
ಮಾಜಿ ಸಂಸದರು.
ಆಯಿತು ಮಾಜಿ ಆಗಿದ್ದಾರೆ, ಆದರೂ ಶಾಸಕರಿದ್ದಾರೆ. ಇವ್ರದ್ದೆಲ್ಲ ಜವಾಬ್ದಾರಿ ಇದೆ. ನಾನು ಅದು ಹೇಳಿ ಮಾಡಿಸೋದಲ್ಲ, ಅವರು ಈ ಮಣ್ಣಲ್ಲಿರೋದ್ರಿಂದ ಅವರೇ ಉಚಿತವಾದಂಥ ಯೋಚನೆಯನ್ನು ಮಾಡಿ ಈ ನಾಡಿಗೆ ಅನೇಕ ಕೊಡುಗೆಗಳನ್ನ ಕೊಟ್ಟಿದೆಯಾ, ಆ ಕೊಡುಗೆಯಲ್ಲಿ ಇದೊಂದು ಮುಖ್ಯವಾದ ಕೊಡುಗೆ ಅಂಥೇಳಿ ಅವರು ತೀರ್ಮಾನವನ್ನು ತಗೋಬೇಕು.
ನಾವು ಮಾಡ್ದೋನ್ನ ಎದೋಳು ಎದೋಳು ಎದೋಳು, ಮಲಗಿರೋನ್ ಎಬ್ಬಿಸ್ಬೋದು, ಮಲಗಿರ್ತಾರೆ ಮಲಗಿರೋನ್ ಎಷ್ಟು ಸಾರಿ ಎಬ್ಬಿಸೋದು? ಬಂದಿದ್ಯಾ ಎದೋಳ್ತೀನಿ ಅಂತಾನೆ. ನಾವು ಅವನೇ ಎಬ್ಬಿಸೋ ಕೆಲಸ ಅಲ್ವಲ್ಲ, ನಮಗೂ ಬೇರೆ ಕೆಲಸ ಇದೆ. ಹಾಗಾಗಿ ಇದನ್ನು ನಾವು ಹೇಳಿ ಮಾಡೋದಕ್ಕಿಂತ ಸರ್ಕಾರ ಎಚ್ಚೆತ್ಕೊಂಡು DK Shivakumar ಅವರು ಮನಸ್ಸು ಮಾಡಿದ್ರೆ ಎಲ್ಲ ಕೆಲಸ ಆಗ್ತದೆ.
ಅವರೇ ತೀರ್ಮಾನ
ಅವ್ರು ಮನಸ್ಸು ಮಾಡಲಿ, ಕೆಂಪೇಗೌಡರ ಅಭಿವೃದ್ಧಿ ಕಡೆ ಚಾಲನೆ ಕೊಡಲಿ ಅಂತ ನಮ್ಮೆಲ್ಲರ ಮುಂದೆ ನಾನು ಕೇಳ್ತೇನೆ.
Thank you.